Hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಬೇಬಿ ಬಾಯ್ದು ಸಿಮ್ಟಮ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸರಿ ಇಲ್ಲ ಅಂದರೂ ಕೂಡ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕರೆಕ್ಟಾಗಿರುತ್ತೆ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಸಿಮ್ಟಮ್ ಬಂದು ಹೊಟ್ಟೆ ಸೈಜು. ಇದು ಬಂದು ಹೊಟ್ಟೆಲಿ ಏನಾದರೂ ಬೇಬಿ ಬಾಯ್ ಇದ್ದರೆ ಹೊಟ್ಟೆ ಸೈಜ್ ಬಂದು ತುಂಬ ಚಿಕ್ಕದಾಗಿರುತ್ತೆ. ಅಂದರೆ ಏಳೆಂಟು ತಿಂಗಳು ಆಗಿದ್ರೂ ಕೂಡ ಇನ್ನೂ ಮೂರು ನಾಲ್ಕು ತಿಂಗಳ ಥರ ಕಾಣಿಸುತ್ತೆ. ಆದರೆ ಹೊಟ್ಟೆಲಿ ಏನಾದರೂ ಬೇಬಿ ಗರ್ಲ್ ಇತ್ತು ಅಂದರೆ ಇನ್ನು ನಾಲ್ಕೈದು ತಿಂಗಳಾಗಿದ್ರೂ ಕೂಡ ಆಲ್ರೆಡಿ ಏಳು ತಿಂಗಳು ಎಂಟು ತಿಂಗಳು ಆಗಿರ್ಬೋದೇನೋ ಅನ್ನೋ ರೀತಿ ಕಾಣಿಸುತ್ತೆ. ಎರಡನೇ ಸಿಂಪ್ಟಮ್ಸ್ ಬಂದು ಲೀನಿಯಾ ನಿಗ್ರಾ, ಅಂದರೆ ಹೊಟ್ಟೆ ಮೇಲೆ ಕಾಣಿಸೋ ಅಂಥ ಬ್ಲ್ಯಾಕ್ ಲೈನ್. ಇದು ಸಾಮಾನ್ಯವಾಗಿ ಪ್ರೆಗ್ನೆಂಟ್ಗಳಿಗೆ ನಾಲ್ಕು ತಿಂಗಳಿರುವಾಗ ಅಥವಾ ಐದು ತಿಂಗಳು ಇರುವಾಗ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಲಿ ಏನಾದರೂ ಬೇಬಿ ಬಾಯ್ದು ಹಾರ್ಮೋನ್ ಕ್ರಿಯೇಟ್ ಆಗ್ತಿದೆ ಅಂದರೆ ಈ ಲೈನ್ ಬಂದು ತುಂಬ ಡಾರ್ಕ್ ಆಗಿ ತಿಕ್ಕಾಗಿ ಬರುತ್ತೆ. ಮತ್ತು ಈ ಡಾರ್ಕ್ ಲೈನ್ ಬಂದು ಚೆಸ್ಟಿಂದ ಅಂದರೆ ಮೇಲಿಂದ ಹಿಡಿದು ಪ್ಯೂಬಿಕ್ ಅಂದರೆ ಕೆಳ ಹೊಟ್ಟೆ ತನಕನೂ ಈ ಲೈನ್ ಸ್ಟ್ರೇಟಾಗಿ ಕಾಣಿಸ್ಕೊಳ್ಳುತ್ತೆ. ಯಾರಿಗೆ ಈ ಒಂದು ಲೈನು ಡಾರ್ಕ್ ಆಗಿ ಸ್ಟ್ರೇಟ್ ಆಗಿ ತಿಕ್ಕಾಗಿ ಕಾಣಿಸ್ಕೊಳ್ಳುತ್ತೆ ಅವ್ರಿಗೆ ಬೇಬಿ ಬಾಯ್ ಆಗುತ್ತೆ ಅಂತ ಕೆಲವೊಂದು ರಿಸರ್ಚ್ಗಳು ಕೂಡ ಹೇಳಿದವೆ. ಮತ್ತು ಯಾರಿಗೆ ಇದು ಡಾರ್ಕ್ ಆಗಿ ಇಲ್ಲದೆ ಅಥವಾ ಬರೀ ಚೆಸ್ಟ್ ಹತ್ರ ಮೇಲೆ ಮಾತ್ರ ಈ ಲೈನ್ ಏನಾದರೂ ಕಾಣಿಸ್ಕೊಂತು ಅಂದರೆ ಅವ್ರಿಗೆ ಬೇಬಿ ಗರ್ಲ್ ಆಗುತ್ತೆ. ಮೂರನೇ ಸಿಂಪ್ಟಮ್ಸ್ ಬಂದು ಈ ನಾಬಿ. ಹೊಟ್ಟೆ ಒಳಗಡೆ ಏನಾದರೂ ಬೇಬಿ ಬಾಯ್ ಬೆಳೀತಿದೆ ಅಂದರೆ ಈ ನಾಬಿ ಬಂದು ಸ್ವಲ್ಪ ಹೊರಗಡೆ ಬಂದಂಗೆ ಕಾಣಿಸುತ್ತೆ, ಗೊತ್ತಾಗ್ಬಿಡುತ್ತೆ ಅದು ನೋಡಿದ್ರೆ. ಇನ್ನು ಗರ್ಲ್ ಬೇಬಿ ಏನಾದರೂ ಇತ್ತು ಅಂದರೆ ಅದೇನು ಹೊರಗಡೆ ಬರಲ್ಲ, ಹೇಗಿರುತ್ತೆ ಹಾಗೆ ಇರುತ್ತೆ, ಸ್ವಲ್ಪ ಒಳಗಡೆ ಹೋದಂಗೆ ಹೋಗಿರುತ್ತೆ. ನಾಲ್ಕನೇ ಸಿಂಪ್ಟಮ್ಸ್ ಬಂದು ಹೊಟ್ಟೆ ಪೊಸಿಷನ್. ಈ ಹೊಟ್ಟೆ ಬಂದು ಹೆಣ್ಮಗು ಏನಾದರೂ ಹೊಟ್ಟೆ ಒಳಗಡೆ ಇತ್ತು ಅಂದರೆ ಚೆಸ್ಟಿಂದನೇ ಅಂದರೆ ಸ್ವಲ್ಪ ಮೇಲಿಂದನೇ ಹೊಟ್ಟೆ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಗಂಡು ಮಗು ಏನಾದರೂ ಇತ್ತು ಅಂದರೆ ಸ್ವಲ್ಪ ಕೆಳಗಡೆಯಿಂದ ಹೊಟ್ಟೆ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಐದನೇ ಸಿಂಪ್ಟಮ್ಸ್ ಬಂದು ಫೇಸ್. ಹೆಣ್ಮಗು ಏನಾದರೂ ಹೊಟ್ಟೆ ಒಳಗಡೆ ಇತ್ತು ಅಂದರೆ ಫೇಸಲ್ಲೆಲ್ಲ ಏನೋ ಒಂಥರ ಗ್ಲೋ ಬರುತ್ತೆ, ವೈಟ್ಗಾಗ್ತಾರೆ, ಮೊದಲು ಇದ್ದಿದ್ದಕ್ಕಿಂತ ಇನ್ನೂ ಕೂಡ ತುಂಬ ಚೆನ್ನಾಗಿ ಆಗ್ತಾರೆ. ಹೊಟ್ಟೆ ಒಳಗಡೆ ಏನಾದರೂ ಗಂಡು ಮಗು ಇತ್ತು ಅಂದರೆ ಫೇಸಲ್ಲಿ ಇದ್ದಿದ್ದ ಗ್ಲೋ ಎಲ್ಲ ಕಡಿಮೆ ಆಗಿಬಿಡುತ್ತೆ, ಮತ್ತು ಫಸ್ಟ್ ಇದ್ದಿದ್ದಕ್ಕಿಂತ ಇನ್ನೂ ಕೂಡ ಬ್ಲ್ಯಾಕ್ ಆಗಿಬಿಡ್ತಾರೆ. ಮೊದಲು ಇದ್ದಿದ್ದ ಲಕ್ಷಣನೂ ಕೂಡ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಎಸ್ ಗಾಯ್ಸ್, ನಾನು ಹೇಳಿದ ಇಷ್ಟು ಲಕ್ಷಣಗಳಲ್ಲಿ ನಿಮ್ಗೇನಾದರೂ ಇದಿತ್ತು ಅಂದರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇದು ಕರೆಕ್ಟಾಗೇ ಇರುತ್ತೆ. ಮತ್ತು ನೀವು ಹೇಳಿರೋದೆಲ್ಲ ಸುಳ್ಳು ಅಂತ ಕಾಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಯಾರಿಗೂ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗೆಸ್ ಮಾಡೋದಕ್ಕೆ ಆಗೋದಿಲ್ಲ.